ದಾಸ್ಯದ ನೆರಳಲ್ಲಿ ಜೀವನ ದುಸ್ತರ, ನೆತ್ತರ ಅರಿವಿಗೆ ಕೊನೆಗೆ ದಕ್ಕಿದೆ ಉತ್ತರ. ಬಲಿದಾನ ಫಲವಿದು, ಸಹನೆಯ ಫಲವಿದು, ಅಭಿಮಾನದ ತಿರಂಗವು ಹಾರಲಿ ಮುಗಿಲೆತ್ತರ ಎನ್ನುತ್ತಾ ಈಗ ಒಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಪಥಸಂಚಲನದಲ್ಲಿ ಮೊದಲಿಗೆ ಆರಕ್ಷಕ ಇಲಾಖೆ, ಕರ್ನಾಟಕ ಸರ್ಕಾರ, ಕನಕಪುರದ ವಿಭಾಗದವರಿಂದ ಎಲ್ಲ ಮುಖ್ಯ ಅತಿಥಿ ಗಣ್ಯರಿಗೆ ಒಂದು ಪಥಸಂಚಲನದ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಆರಕ್ಷಕ ತಂಡದವರು ಈಗ ಪಥಸಂಚಲನವನ್ನು ವೇದಿಕೆಯ ಮುಂಭಾಗದಲ್ಲಿ ನಡೆಸ್ತಾ ಇದ್ದಾರೆ. ಗೌರವದ ದೇಶದ ಉದ್ದಗಲಕ್ಕೂ ಜಾತಿ, ಧರ್ಮ, ಸಂಸ್ಕೃತಿಯನ್ನ ಲೆಕ್ಕಿಸದ ಒಂದಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭ ಮಹಾಶಯರಿಗೆ ವಂದನೆಯನ್ನು, ಕವಾಯತಿನ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ NCC ಗ್ರಾಮಾಂತರ ವಿವಿಧೋದ್ದೇಶ ಪ್ರೌಢಶಾಲೆ RMPHS ವಿದ್ಯಾರ್ಥಿಗಳು ಮೂರನೇ ತಂಡದ ವಿಭಾಗದಲ್ಲಿ "Let's salute our nation" ಎನ್ನುವ ಒಂದು ಸಾಂಕೇತಿಕವಾಗಿ ವೇದಿಕೆಯ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ನಿಲ್ತಾ ಇದ್ದಾರೆ. ನಂತರ ಗೃಹ ರಕ್ಷಕ ದಳ ಕನಕಪುರ ವಿದ್ಯಾರ್ಥಿಗಳು ತುಂಬಾ ಶಿಸ್ತಿನಿಂದ, ಸಂಯಮದಿಂದ ಮುನ್ನುಗ್ತಾ ಇದ್ದಾರೆ. ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹಾಶಯರಿಗೂ, ಎಲ್ಲ ಎಲೆಕ್ಟೆಡ್ ಮೆಂಬರ್ಸ್ಗಳಿಗೂ, ಗೈಡ್ಸ್ ಬ್ಲಾಸಮ್ ಶಾಲೆಯ ಗೈಡ್ಸ್ ವಿದ್ಯಾರ್ಥಿಗಳು ಕವಾಯತಿನಲ್ಲಿ ನಂತರದ ಸ್ಥಾನದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ನಿಮ್ಮ MP ಆಗಿ ಮಧ್ಯೆ MP ಮಧ್ಯೆ ಬರ್ಬೇಕು ತಾನೆ?
ಇದಾದ ನಂತರ
ಅವ್ರ ಹಂಗಲ್ಲ.
ಹೈಟ್ ಮಧ್ಯ ಹಂಗ.
ನೋಡಲ್ಲಿ.
RMHS ವಿದ್ಯಾರ್ಥಿಗಳು.
ಅವ್ರು ಮಾಡಿಲ್ಲ ನಾನು.
ನಂತರ ಬ್ಲಾಸಮ್ ಬುಲ್ಬುಲ್ಸ್ ವಿದ್ಯಾರ್ಥಿಗಳು ಅಂತ ಹೇಳ್ತಾ ನೀಲಕಂಠೇಶ್ವರ ಶಾಲಾ ವಿದ್ಯಾರ್ಥಿಗಳು ಈಗ ಧ್ವಜ ಕನಕಪುರ.
ಭಾರತಿ ಮೇಡಮ್, ವೇದಿಕೆ ಕೆಳಗಡೆ ಬನ್ನಿ.
ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ವಂದನೆಯನ್ನು ನೀಡ್ತಾ ಇದ್ದಾರೆ.
ಜಯಶೀಲ ಮೇಡಮ್ ಎಲ್ಲಿದ್ರಿ? ಕಾಣಿಸ್ತಾ ಇಲ್ಲ, ಕೈ ಎತ್ತಿ.
The best way to find yourself is to lose yourself in the service of the freedom ಅಂತ ಹೇಳ್ತಾ, ನಂತರದ ಸ್ಥಾನದಲ್ಲಿ ಸೆಂಟ್ ರೀಟಾ ಶಾಲಾ ವಿದ್ಯಾರ್ಥಿಗಳು.
ಮಕ್ಕಳನ್ನ ಅಲ್ಲಿ ಕೂರಿಸ್ಕೊಳ್ಳಿ.
ಎಲ್ಲ ಅತಿಥಿ ಗಣ್ಯರಿಗೆ.
ಮುಂದೆ ಇರ್ತಕ್ಕಂಥ ದಯಮಾಡಿ ಚೇರ್ ಮೇಲೆ ಕೂತ್ಕೊಳ್ಳಿ.
ವಂದನೆಯನ್ನು ನೀಡ್ತಾ ಇದ್ದಾರೆ.
ಮಕ್ಕಳಿಗೆ ಜಾಗ ಮಾಡ್ಕೊಳ್ಳಿ ಇಲ್ಲಿ ಕೂತ್ಕೊಳ್ಳಿಕ್ಕೆ. ಹಿಂದೆ ಇರ್ತಕ್ಕಂಥ ಟೀಚರ್ಸ್ಗಳು ದಯಮಾಡಿ ಹಿಂದೆ ಹೋಗಿ. ಸಿಂಥೆಟಿಕ್ ಟ್ರ್ಯಾಕ್ ಮೇಲೆ ದಯಮಾಡಿ ಮಕ್ಕಳುಗಳು ಕೂತ್ಕೊಳ್ಬೇಕು.
ನಂತರ ಸೆಂಟ್ ಥಾಮಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗದಲ್ಲಿ ಶಾಂತ ರೀತಿಯಿಂದ ಏಕತೆ ಮತ್ತು ಪ್ರತಿಷ್ಠೆಯ ಸಂಕೇತವಾಗಿ ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸೂಚಿಸ್ತಾ ಮುನ್ನೋಗ್ತಾ ಇದ್ದಾರೆ.
ಸ್ಕೌಟ್ ವಿದ್ಯಾರ್ಥಿಗಳು ಈ ಕಡೆ ಬನ್ನಿ ಇಲ್ಲಿ ವೇದಿಕೆ ಕೆಳಗಡೆಗೆ.
ಇದಾದ ನಂತರ ಗ್ರಾಮಾಂತರ ಬಾಲಕಿಯರ ಪ್ರೌಢಶಾಲೆ ಕನಕಪುರ, RGHS ವಿದ್ಯಾರ್ಥಿನಿಯರು ಪಥಸಂಚಲನದಲ್ಲಿ.
RMPHS ಮೇಷ್ಟ್ರು ಅವ್ರನ್ನ ಚೇರ್ ಮೇಲೆ ಕೂರಿಸಿ ವಿದ್ಯಾರ್ಥಿಗಳನ್ನ. RMPHS scouts teacher
ಇದಾದ ನಂತರ ಎಕ್ಸ್ ಮುನ್ಸಿಪಲ್ ಪ್ರೌಢಶಾಲೆ ಕನಕಪುರ ಶಾಲಾ ವಿದ್ಯಾರ್ಥಿಗಳು, ಅತ್ಯಂತ ಹಳೆಯದಾಗಿರ್ತಕ್ಕಂಥ ಒಂದು ಪ್ರೌಢಶಾಲೆ ಎಕ್ಸ್ ಮುನ್ಸಿಪಲ್ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು. ಇದಾದ ನಂತರ RGHS
ಎಲ್ಲರೂ ಚೇರ್ ಮೇಲೆ.
ದಯಾನಂದ ವಸತಿ ಶಾಲೆ ವಿದ್ಯಾರ್ಥಿಗಳು
ಜ್ಯೋತಿ ಮೇಡಮ್ ಅವ್ರನ್ನ ಮುಂದೆ ಸಿಂಥೆಟಿಕ್ ಟ್ರ್ಯಾಕ್ ಮೇಲೆ ಕರ್ಕೊಳ್ಳಿ.
ರಾಷ್ಟ್ರಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರಿಗೆ ಗೌರವವನ್ನು ಸೂಚಿಸ್ತಾ, ಅದೇ ರೀತಿಯಾಗಿ ವೇದಿಕೆ ಮುಂಭಾಗದಲ್ಲಿ ಹಾಜರಿರುವ ಎಲ್ಲ ಅತಿಥಿ ಮಹಾಶಯರಿಗೂ ಗಣ್ಯರಿಗೂ ಗೌರವವನ್ನು ಸೂಚಿಸ್ತಾ ರಾಷ್ಟ್ರಧ್ವಜಕ್ಕೆ ನಮನವನ್ನು ಸಲ್ಲಿಸ್ತಾ ಮುನ್ನುಗ್ತಾ ಇದ್ದಾರೆ.
ಮಧ್ಯೆ ಗ್ಯಾಪ್ ಇದೆ ನೋಡಿ, ಕೂತ್ಕೊಳ್ಳಿ ಇಲ್ಲಿ.
ಸೆಂಟ್ ಮೈಕಲ್ ಪ್ರೌಢಶಾಲೆ ಕನಕಪುರ.
ಪಥಸಂಚಲನ ವೀಕ್ಷಿಸುವಂತ ವಿದ್ಯಾರ್ಥಿಗಳು ವೇದಿಕೆ ಒಳಗಡೆ ಚೇರ್ ಮೇಲೆ ಕೂರಿಸ್ಬೇಕು.
ಇದಾದ ನಂತರ ಮಾನಸ ಪ್ರೌಢಶಾಲಾ ವಿದ್ಯಾರ್ಥಿಗಳು ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಎನ್ನುವ ಮನೋಭಾವದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಅತಿಥಿ ಗಣ್ಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. ಜೆಡ್ ಪಬ್ಲಿಕ್ ಶಾಲೆ ಕನಕಪುರ. ಇದಾದ ನಂತರ ಲಿಟ್ಲ್ ಆರ್ಟ್ಸ್ ಶಾಲೆ, celebrating freedom and embracing unity in the form of march past. ತ್ರಿವರ್ಣ ಧ್ವಜ ಹಾರುತ್ತಿರಲಿ, ಏರುತ್ತಿರಲಿ ನಮ್ಮ ಭಾವನೆಯ ಮುಂಭಾಗದಲ್ಲಿ ಪಥಸಂಚಲನವನ್ನು ಮಾಡ್ತಾ ಮುನ್ನುಗ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಈ ಸ್ಥಾನದಲ್ಲಿ ಸನ್ಶೈನ್ ಶಾಲೆ ಕನಕಪುರ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಹಾಕುತ್ತಾ ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ ಅತಿಥಿ ಮಹಾಶಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. ಇದಾದ ನಂತರ ಸರ್ಕಾರಿ ಉರ್ದು ಮಾದರಿ ಬಾಲಕಿಯರ ಶಾಲೆ ಕನಕಪುರ.
ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಕನಕಪುರ. ನಮ್ಮ ರಾಷ್ಟ್ರಧ್ವಜವು ಹಾರುತ್ತಿರುವುದು ಗಾಳಿಯಲ್ಲ, ನಮ್ಮ ಸೈನಿಕರ ಉಸಿರಿನಿಂದ ಅಂತ ಹೇಳ್ತಾ ಮುನ್ನುಗ್ತಾ ಇದ್ದಾರೆ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಕನಕಪುರ ವಿದ್ಯಾರ್ಥಿನಿಯರು. ಇದಾದ ಪ್ರೌಢಶಾಲಾ ವಿದ್ಯಾರ್ಥಿಗಳು. ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ, ಮುಖ್ಯ ಅತಿಥಿಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. PGMS ಶಾಲೆಯ ವಿದ್ಯಾರ್ಥಿಗಳು ಪಥಸಂಚಲನವನ್ನ ಮಾಡ್ತಾ ಮುನ್ನುಗ್ತಾ ಇದ್ದಾರೆ. ಇದಾದ ನಂತರ ಸರ್ಕಾರಿ ನೂತನ ಹಿರಿಯ ಪ್ರಾಥಮಿಕ ಶಾಲೆ ಕನಕಪುರ, ಬಾಣತ್ ಮಾರಮ್ಮ ಶಾಲಾ ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ, ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಸ್ವಾಗತವನ್ನು ಕೋರ್ತಾ, ಧ್ವಜ ಗೌರವ ಮತ್ತು ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹಾಶಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನೋಗ್ತಾ ಇದ್ದಾರೆ.